ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಹಲಸಿನ ಬೇಳೆಯಿಂದ ರಸಮನ್ನು ಮಾಡ್ತಾಯಿದ್ದೀನಿ. ಇದು ಒಣಮೆಣಸು, ಇದು ಎರಡು ಟೀ ಸ್ಪೂನ್ ಕೊತ್ತಂಬರಿ, ಇದು ಒಂದು ಟೀ ಸ್ಪೂನ್ ಜೀರಿಗೆ, ಪಾವು ಟೀ ಸ್ಪೂನ್ ಮೇಥಿ. ಇವನ್ನೆಲ್ಲ ಹುರ್ಕೋಬೇಕು. ಮಸಾಲೆ ಜೊತೆಗೆ ಇದು ಬೇಯಿಸಿದ ಹಲಸಿನ ಬೇಳೆ ಮೇಲಿನ ಬಿಳಿ ಸಿಪ್ಪೆಯನ್ನು ತೆಗೆದು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ಇದು ತೆಂಗಿನಕಾಯಿ ಮಸಾಲೆ ಜೊತೆ ರುಬ್ಕೋಬೇಕು. ಇದು ಸ ರಸಂಗೆ ಹಾಕ್ಕೊಳ್ಳಿಕ್ಕೆ ಪಾವು ಟೀ ಸ್ಪೂನ್ ಹಳದಿ ಪುಡಿ, ಇಂಗು, ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಗೂ ಹುಣಸೆ ರಸ ಮತ್ತು ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ಹಾಕ್ಕೋಬೇಕು. ಮಸಾಲೆ ಹುರಿತಾ ಇದ್ದೇನೆ. ಇವನ್ನೆಲ್ಲ ರುಬ್ಕೊಳ್ಳಿ. ರುಬ್ಬಿದ್ದು ಬೆಲ್ಲ, ಉಪ್ಪು, ಹಿಂಗು, ಕರಿಬೇವು, ಹಳದಿ, ತುಪ್ಪ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಜೀರಿಗೆ, ಸಾಸಿವೆ ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಜೀರಿಗೆ, ಸಾಸಿವೆ, ಹಸಿಮೆಣಸು, ಒಣಮೆಣಸು. ಕೊತ್ತಂಬರಿ ಸೊಪ್ಪು. ಪೌಷ್ಟಿಕವಾದ ಹಲಸಿನ ಬೇಳೆ ಸಾರು ತಯಾರಾಯಿತು.